ಕಳಿಸ್ತಂದ್ರೆ ಓದಂತ ಮಗಳನ್ನ ಆ ಮಕ್ಳು ಭವಿಷ್ಯ ಹಾಳಾಗ್ತದೆ. ಅದೇ ಗಂಡು ಮಕ್ಳಾದ್ರೂ ಅಷ್ಟೇ, ತಗೊಂಡೋಗಿ ದುಡಿಯೋದಕ್ಕೋ ಬೆಗ್ಗಿಂಗೋ ಹೋಯ್ತು ಅಂದ್ರೆ ಅವ್ರ ಭವಿಷ್ಯ ಹಾಳಾಗ್ತದೆ. ಅಂದ್ರೆ ಮಕ್ಕಳ ಹಕ್ಕು ಉಲ್ಲಂಘನೆ ಆಗ್ತದೆ. ಮತ್ತೆ ದೊಡ್ಡವ್ರು ಯಾರೇ ಆಗ್ಲಿ, ಇಲ್ಲಿಗಲ್ ಈಗ ಮಹಿಳೆ, ಈಗ ಅಡಲ್ಟ್ ಫೀಮೇಲ್ ಇರ್ತದೆ, ಫೀಮೇಲ್ ಇರೋರ್ನ ಅವ್ರನ್ನ ವೇಶ್ಯಾವಾಟಿಕೆಗೆ ಬಿಡೋದು ತಪ್ಪಾಗ್ತದೆ. ಅಂದ್ರೆ ಅವರ ಒಂದು ಅವ್ರನ್ನ ದುರುಪಯೋಗ ಪಡಿಸ್ಕೊಂಡು ಇವ್ರು ಬದುಕೋ ದಾರಿ ನೋಡ್ತಾರಲ್ಲ ಆರ್ಥಿಕವಾಗಿ, ಅದು ತಪ್ಪು, ಕಾನೂನಲ್ಲಿ ಬಾಹಿರ. ಅದರಿಂದ ನಾವು ನಮ್ಮ ಮುಖ್ಯ ಉದ್ದೇಶ ಏನಂದ್ರೆ ಇಲ್ಲಿ ಮಾನವರನ್ನ ಪ್ರೊಟೆಕ್ಟ್ ಮಾಡೋದು. ಮಾನವರಂದ್ರೆ ಚಿಲ್ಡ್ರನ್ಸ್ ಆಗಿರ್ಬೋದು ಅಥವಾ ಅಡಲ್ಟ್ ಮೆಂಬರ್ಸ್ ಆಗಿರ್ಬೋದು, ಅವ್ರನ್ನ ರಕ್ಷಿಸ್ಬೇಕು ರಕ್ಷಿಸ್ಬೇಕು ಅನ್ನೋದು ಉದ್ದೇಶದಿಂದ ನಮ್ಮಲ್ಲಿ ಎಸ್ ಟಿ ಎಸ್ ಪಿ ಅಂತ ಇದೆ. ಅಂದ್ರೆ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಕಮಿಟಿ ಅಂತ ನಮ್ಮ ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸಸ್ ಅಥಾರಿಟಿಯಲ್ಲಿ ಕಮಿಟಿ ಇದೆ. ಕಮಿಟಿಲಿ Honourable P D J, Principal District Session Judge ಅವರು ಚೇರ್ಪರ್ಸನ್ ಇರ್ತಾರೆ. ಮತ್ತೆ ನಾವು ನಾನು D L S C member secretary member, ಮತ್ತೆ ಎಸ್ ಪಿ ಎಸ್ ಪಿನು ಮೆಂಬರ್ ಇರ್ತಾರೆ, ಡಿ ಸಿ ಮತ್ತೆ ವಿವಿಧ ಇಲಾಖೆ ಎಲ್ಲರೂ ಸದಸ್ಯರಾಗಿರ್ತಾರೆ. ನಮ್ಮ ಉದ್ದೇಶ ಏನು ಅಂತಂದ್ರೆ ಆ ಡಿಪಾರ್ಟ್ಮೆಂಟ್ ವೈಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಒಂದು ಸೂಚ ಸೂಚನೆ ನೀಡೋದ್ರ ಮುಖಾಂತರ ಎಲ್ಲಿ ಮ- ನಮ್ಮ ಡಿಸ್ಟ್ರಿಕ್ಟ್, ಎಂಟೈರ್ ಡಿಸ್ಟ್ರಿಕ್ಟ್ ಅಲ್ಲಿ ಎಲ್ಲಿ ಮಾನವ ಕಳ್ಳ ಸಾಗಾಣಿಕೆ ಆಗ್ತಿದೆ, ಆ ಮಕ್ಕಳುಗಳು ಕೆಲವು ಮಕ್ಕಳುಗಳನ್ನ.